Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನಗಳಾಯಿತು ವ್ಲಾಗ್ ಹಾಕಿಲ್ಲ. ವ್ಲಾಗ್ ಹಾಕೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ರೀಸನ್ಗಳು ಮುಂದಿನ ದಿನಗಳಲ್ಲಿ ವ್ಲಾಗ್ಗಳಲ್ಲಿ ನಿಮಗೆ ಗೊತ್ತಾಗತ್ತೆ ಯಾಕೆ ಅಂತ ಹೇಳಿ. ಸೊ ನನಗೆ ಇದೇ ಇಂಪಾರ್ಟೆಂಟ್ ಆಗಿಬಿಟ್ಟಿದೆ. ಸೊ ಆದ್ದರಿಂದ ನನಗೆ ವ್ಲಾಗ್ ಹಾಕೋಕ್ಕಾಗ್ತಾ ಇಲ್ಲ. ಎಕ್ಸ್ಟ್ರೀಮ್ಲಿ ಸಾರಿ ಫ್ರೆಂಡ್ಸ್ ಎಲ್ರಿಗೂ. ಇವಾಗ ಬಂದು ನನ್ನ Birthday ವ್ಲಾಗ್ ಹಾಕಿದ್ದೆ ಅಲ್ವಾ, ಅದಾದಮೇಲೆ ನಾನು ಮತ್ತೆ ವ್ಲಾಗ್ ಅಷ್ಟಾಗಿ ಸರಿಯಾಗಿ ಹಾಕೋಕ್ಕಾಗಿಲ್ಲ. ಏನಂದರೆ ಸೋಮ್ ನನಗೆ ಒಂದಷ್ಟು ಗಿಫ್ಟ್ ಅಂತ ಕೊಟ್ಟರು. ಈ ಸರಿ ನನ್ನ Birthday ತುಂಬ ಸರ್ಪ್ರೈಸ್ ಥರ ಇತ್ತು. ಫಸ್ಟ್ ಟೈಮ್ ನಾನು ಹೇಳಿದ್ದೆ, ಈ ನನ್ನ 38 ವರ್ಷದ ಜರ್ನಿನಲ್ಲಿ ನಾನು ಫಸ್ಟ್ ಟೈಮ್ ನನಗೆ ಒಂದು ಚೂರು ಕ್ಲೂ ಸಿಕ್ತಲೇ ಸಿಕ್ಕಂತಹ ಮೊದಲನೇ Birthday Gift ಅಂತ ಆಗಿರ್ಬೋದು, ಇಲ್ಲ ಸರ್ಪ್ರೈಸ್ ಅಂತಲೂ ಆಗಿರ್ಬೋದು. ಸೊ ಮಲ್ಲಿಗೆ ಹೂವು ಮತ್ತು ನನಗೆ ಒಂದು ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ, ಸೊ ಅದೆಲ್ಲ ಕೊಟ್ಟಿದ್ರು. ಅದು ಯಾವುದು ಅಂತ ತೋರಿಸ್ತೀನಿ. ಹೂವು ಕೊಟ್ಟಿದ್ರು, ಅದು ಮುಡ್ದೇ ಇರಲಿಲ್ಲ. ಇವತ್ತು ಸ್ವಲ್ಪ ಸೀರೆ ಉಟ್ಕೊಂಡು ಹೂವೆಲ್ಲ ಮುಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ.
ಬಿಡೋ, ನೀನೇ ಗ್ರೇಟ್ ಬಿಡೋ. ಓಕೆ ಗೈಸ್, ಇವಾಗ ಪೂಜೆ ಮಾಡಿದಾಯಿತು. ಇವಾಗ ಬಂದು ಶಾಪ್ ಕಡೆಗೆ ಹೊರಡಬೇಕು. ಅದಕ್ಕೂ ಮುಂಚೆ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ನಿಖಿತಾ ಏನು ಅದು ಗಿಫ್ಟು ತೋರಿಸಿ ತೋರಿಸಿ, ಏನು ಗಿಫ್ಟ್ ಕೊಟ್ಟರು ಅನ್ನೋದು. ಲಾಸ್ಟ್ ವೀಡಿಯೋದಲ್ಲಿ ನಾನೊಂದು ಏನು ಗಿಫ್ಟ್ ಕೊಟ್ಟರು ಅನ್ನೋದನ್ನ ನಾನು ಹೇಳಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಬಂದು ಏನು ಗಿಫ್ಟ್ ಕೊಟ್ಟರು ಅನ್ನೋದು ಹೇಳ್ತೀನಿ. ಆ್ಯಂಡ್ ಇವತ್ತು ಬಂದು ಏನು ಮಲ್ಲಿಗೆ ಹೂವಿನ ದಿಂಡು ಅವತ್ತು ಮುಡ್ಕೊಳಕ್ಕಾಗಲಿಲ್ಲ ನಾನು. ಸೋಮ ಅವತ್ತು ಮಲ್ಲಿಗೆ ದಿಂಡೆಲ್ಲ ತೊಗೊಂಡು ಬಂದಿದ್ದರು. ಅದಕ್ಕೋಸ್ಕರ ಇವಾಗ ಈ ಮಲ್ಲಿಗೆ ದಿಂಡೆಲ್ಲ ಮುಡ್ಕೊಂಡು, ಎರಡು ಮಲ್ಲಿಗೆ ದಿಂಡಿತ್ತು, ಒಂದು ದೇವರಿಗೆ ಮುಡಿಸಿ ಇನ್ನೊಂದು ಮಲ್ಲಿಗೆ ದಿಂಡು ನಾನು ಮುಡ್ಕೊಂಡಿದ್ದೀನಿ ಗೈಸ್. ಸಖತ್ತಾಗಿದೆ. ಸೀರೆ ಉಟ್ಕೊಂಡಿದ್ದೀನಿ. ಇನ್ಮೇಲೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡು, ಇರೋ ಸೀರೆಗಳು ಅಷ್ಟೊಂದಿದ್ದಾವೆ, ಅದರಿಂದ ಒಂದು ಸ್ವಲ್ಪ ಸೀರೆಗಳನ್ನ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಂತೂ ಲೈಟ್ ವೇಟ್ ಇದೆ, ವೇರ್ ಮಾಡಿದ್ದೀನಿ ಅಂತ ಫೀಲೇ ಆಗ್ತಾಯಿಲ್ಲ ನನಗೆ, ಹಾಗಿದೆ. ಹಾಗೆ ಒಂದು ಎಳೆನಲ್ಲಿ ಉಟ್ಕೊಳ್ಳೋಣ ಅಂತಂದರೆ ಹೆವಿ ತೆಳು ಇದೆ, ಟ್ರಾನ್ಸ್ಪರೆಂಟ್. ನನಗೆ ಅಷ್ಟೊಂದು ಟ್ರಾನ್ಸ್ಪರೆಂಟ್ ನನಗೆ ಹಾಕೊಂಡು ಅಭ್ಯಾಸನೂ ಇಲ್ಲ, ಸೀರೆ ಹಾಕೊಂಡೇ ಅಭ್ಯಾಸ ಇಲ್ಲ, ಇನ್ನು ನಮಗೆ ಟ್ರಾನ್ಸ್ಪರೆಂಟೆಲ್ಲ ಹಾಕೊಂಡ್ರೆ ಇನ್ನೂ ನಮ್ಗೆ ಅದೆಲ್ಲ ಸೂಟ್ ಆಗಲ್ಲ. ಆದ್ದರಿಂದ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಈ ರೀತಿ ಪ್ಲೇಸ್ ಮಾಡಿಬಿಟ್ಟು ಈ ಥರ ಚಿಕ್ಕದಾಗಿ ಮಾಡಿದ್ದೀನಿ. ಇನ್ನು ನಿಮ್ಮ ಲಾಸ್ಟ್ ಒಂದು ವಿಡಿಯೋದಲ್ಲಿ ಸುಮ್ಮನೆ ಸಿಂಪಲಾಗಿ ನೋಡಿದ್ರಿ, ಏನಂತ ಅಂದರೆ ಸೋಮ್ ನನಗೆ ಗಿಫ್ಟ್ ಕೊಟ್ಟಿದ್ದು ಏನು ಅಂತ ಹೇಳಿ. ಸೀರೆ ನನಗೆ ಗಿಫ್ಟು ಬಂದಿರೋದು. So semi Mysore silk, semi Mysore silk ಅಲ್ಲ, sorry sorry sorry, pure Mysore silk, pure crepe silk. Okay, ಅದು ಬಂದಿರೋವಂಥದ್ದು. ಈ ಸೀರೆ ತುಂಬ ಚೆನ್ನಾಗಿದೆ ಗೈಸ್. ಇಲ್ಲಿ ನೋಡಿ, ವಾವ್, ಇದು 130ನ 140 GSM ಇರುವಂಥದ್ದು. ಇದು ಬಾರ್ಡ್ರು ತುಂಬ ರಿಚ್ ಆಗಿದೆ, ಸಖತ್ತಾಗಿದೆ. ಹಾಗೆ ಕ್ವಾಲಿಟಿನೂ ಕೂಡ ಅಷ್ಟೇ. ಇಲ್ಲಿ ನೋಡಿ, ಈ ರೀತಿ ಬುಟ್ಟ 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 ಟೈಪ್ ಗೋಲ್ಡನ್ ಜರಿನಲ್ಲಿ ವಿವಿಂಗ್ ಮಾಡಿರುವಂಥದ್ದು. ಇದು ಆಫ್ ವೈಟ್ ಪರ್ಪಲ್ಲು, ಆಫ್ ಇದು ಮಸ್ಟರ್ಡ್ ಯೆಲ್ಲೋ ಕಲರಲ್ಲಿ. ಹಾಗೆ ಬಾರ್ಡರ್ ಬಂದು ನಿಮಗೆ ಇದು ಗ್ರೀನ್ ಕಲರ್ನಲ್ಲಿ ಬಂದಿದೆ. ಸೊ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಇದು ನನಗೆ ಇಷ್ಟ ಆಗಿತ್ತು ಪರ್ಸ್ನಲಿ. ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಕೀರ್ತಿ ಮತ್ತು ಸೋಮ್ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಈ ಸೀರೆನ ತೊಗೊಂಡು ಬಂದಿರೋದು. ನಿಜ ಹೇಳ್ತೀನಿ, ನನ್ನ ಇದರಲ್ಲೇ ಇದೆ ಫಸ್ಟ್ ಟೈಮ್ ನಾನು ಇಷ್ಟೊಂದು ಸರ್ಪ್ರೈಸ್ ಆಗಿದ್ದು ಅಂತ ಹೇಳಿದ್ರೆ ಅದು ಕೀರ್ತಿಯವ್ರು ಇರೋದಕ್ಕೆ ಮಾತ್ರನೇ ಇದೆಲ್ಲ ಸಾಧ್ಯ ಆಗಿದ್ದು, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ನನಗನ್ಸುತ್ತೆ. ಸೊ ಇದು ನನಗೆ ಗಿಫ್ಟ್ ಮಾಡಿದ್ದು ಸೋಮ್ ಈ ವರ್ಷ. ಇದೇನು 13,000 ಅಂತೆ, 13,000 ಡಿಸ್ಕೌಂಟ್ ಏನೋ ಇತ್ತಂತೆ, ಡಿಸ್ಕೌಂಟ್ ಹೋಗಿ 11,000 ಅಂತೆ ಇದು ಅಂತ ಹೇಳಿದ್ರು. ಹೀಗಿದೆ ಸ್ಯಾರಿ, ಚೆನ್ನಾಗಿದೆಯಾ? ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಬೇಕು. ಓಕೆ, ಇದು ಬಿಟ್ಟರೆ ಇನ್ನೊಂದು ಏನು ಮೂಗ್ತಿ. ಇದು ಮೂಗ್ತಿ ಬಂದ್ಬಿಟ್ಟು ನನಗೆ ಕೀರ್ತಿಯವ್ರು ಹೋಗಿ ತೊಗೊಂಡು ಬಂದಿದ್ದು, ಕೀರ್ತಿ ನಾನು ಹೋಗಿ ತೊಗೊಂಡು ಬಂದಿದ್ದು ಇಲ್ಲಿ. ಆದರೆ ಕೀರ್ತಿಯವರೇ ನನಗೆ ಇದು ಗಿಫ್ಟ್ ಕೊಟ್ಟಿದ್ದು. ಇಲ್ಲಿ ಇದು ಮೂಗ್ತಿ ನನಗೆ ಇಷ್ಟ ಅಂತ ಹೇಳಿ ಮೂಗ್ತಿನ ಕೊಡಿಸಿದ್ರು. ಸೊ ಇದನ್ನು ಅವರೇ ಇಟ್ಟು ಅವರೇ ಕೊಟ್ಟರು. ಚೆನ್ನಾಗಿದೆಯಾ ಮೂಗ್ತಿ? ರೆಡ್ ಕಲರಲ್ಲಿ. ಅಯ್ಯೋ, ಇದು ಕಾಣಿಸ್ತಿಲ್ಲ. ಸಣ್ಣದು ಮಧ್ಯ ಸ್ಟೋನ್ ಇದೆ ಇಲ್ಲಿ ನೋಡಿ. ಹಾಂ, ಇಲ್ಲಿ ಮಧ್ಯ ಸ್ಟೋನ್ ಇದೆ, ರೌಂಡು ರೆಡ್ ಕಲರ್ ಸ್ಟೋನು, ಸೆಂಟ್ರಲ್ಲಿ ಒಂದು ವೈಟ್ ಸ್ಟೋನ್ ಇದೆ. ಸೊ ಆದ್ದರಿಂದ ಇದು ಹಿಂಗೆ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ, ನನಗೆ ಮುಕ್ತಿ ಇಷ್ಟ ಅಂತ ಹೇಳಿ ಎರಡೂ ಸೈಡ್ ಹಾಕ್ಕೊಳ್ಳೋಕೆ ಹಿಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇದೊಂದು ಗಿಫ್ಟು ತಕ್ಕೊಟ್ಟಿದ್ದು. ನನಗೆ ಏನು ತಕ್ಕೊಡ್ತಾರೋ ಬಿಡ್ತಾರೋ ನಂಗೆ ಅದೆಲ್ಲ ಮ್ಯಾಟ್ರೇ ಅಲ್ಲ, ಆದರೆ ಒಂದು ಅಷ್ಟು ನನಗೇನೇ ಸರ್ಪ್ರೈಸ್ ಆಗೋ ಥರ ಅದು ಮಾಡಿದ್ರಲ್ಲ, ಅದೇ ಇನ್ನೊಂದು ಖುಷಿ ಅಂತ ಅಂದರೆ. ಓಕೆ, ಇದೆರಡು ತೋರಿಸಿರ್ಲಿಲ್ಲ, ಖುಷಿ ಆಯಿತು. ಆದರೆ ನಮ್ಮ ಸೋಮ್ ನನಗೆ ಯಾಕೆ ಅಂದರೆ ನನಗೆ ಟ್ರೆಡಿಷ್ನಲ್ ಅಂದರೆ ತುಂಬ ಇಷ್ಟ ಅಂತ ಅವ್ರಿಗೆ ಗೊತ್ತು. ನನಗೆ ಈ ಥರ ಎಲ್ಲ ಏನು ಸೀರೆ ಮತ್ತು ಅರಿಶಿನ ಕುಂಕುಮ ಬಳೆ ಆ ಥರ ಎಲ್ಲ ಅಂದರೆ ನಾನು ಸ್ವಲ್ಪ ಎಮೋಷ್ನಲ್ ಆಗಿಬಿಡ್ತೀನಿ ತುಂಬಾ. ಸೊ ಅದಕ್ಕೋಸ್ಕರ ಅವ್ರು ಪ್ಲ್ಯಾನ್ ಮಾಡಿ ಅವಳಿಗೆ ಅದೇ ಇಷ್ಟ ಅಂತ ಹೇಳ್ಕೊಂಡು ಕೀರ್ತಿಗೆ ಹೇಳಿ ಅದನ್ನು ಮಾಡಿಸಿದಂತೆ. ಖುಷಿ ಆಯಿತು. ಸೊ ಇದನ್ನು ಹಾಗೇ ಇಟ್ಟಿದ್ದೀನಿ, ಯಾವಾಗ ಹೊಲಿಯೋಕೆ ಕೊಡೋದು ಏನೋ ಅಂತ ಗೊತ್ತಿಲ್ಲ. ಇನ್ನೂ ಇಟ್ಕೊಂಡಿರೋ ಸೀರೆಗಳೇ ಬ್ಲೌಸು ಹೊಲ್ಸಿದ್ದೀನಿ, ಉಟ್ಟಿಲ್ಲ. ಅದಕ್ಕೋಸ್ಕರ ನೋಡುವ ಹೆಂಗಾಗುತ್ತೆ ಹಾಗೆ. ಓಕೆ, ಇವಾಗ ಶಾಪ್ ಕಡೆ ಹೋಗ್ಬೇಕು, ಶಾಪಲ್ಲಿ ಕೆಲಸ ಇದೆ. ನಾನು ಮಕ್ಕಳೆಲ್ಲ ಶಾಪ್ ಹತ್ರಕ್ಕೆ ಹೋಗಿದ್ದಾರೆ, ನಮ್ಮ ಮಿಲನ್ನು ಮತ್ತು ನಮ್ಮ ಗಾನು ಇಬ್ಬರು. ಇನ್ನು ರಮ್ಯಾ ಇಲ್ಲ, ರಮ್ಯಾ ಬಂದು ಏನು ಯಾವುದೋ ಫಂಕ್ಷನ್ ಇತ್ತು ಅಂತ ಊರಿಗೆ ಹೋಗಿದ್ಲು ನಾಗಮಂಗ್ಲಕ್ಕೆ. ಅಲ್ಲಿ ಹೋಗಿ ಬಂದಿರಬೇಕು ಮೊನ್ನೆ ಮೇ ಬಿ. ಅವರು ಇವತ್ತು ಬರ್ತಾಳೆ ಏನೋ ಗೊತ್ತಿಲ್ಲ, ಬರ್ತೀನಿ ಅಂತ ಹೇಳಿದ್ರು, ನೋಡಬೇಕು ಗೈಸ್. ಇಸ್ಕೊಂಡು ಹೋಗು.
ಮಧ್ಯಾಹ್ನ ಎಗ್ ರೈಸ್ ತರ್ತೀನಿ, ಎಗ್ ರೈಸ್.
ಬೇಕಾಗಿಲ್ಲ.
Egg fried rice.
ಬೇಡ. ಪೂಜೆ ಮಾಡೋದಿನ ಅಮ್ಮ ಎಗ್ ರೈಸ್ ಬೇಕು ನನಗೆ, ಎಗ್ ರೈಸ್ ತಗೊಬರ್ತೀನಿ, ಎಗ್ ರೈಸ್ ತಗೊಬರ್ತೀನಿ ಅಂತ ಹೇಳ್ತಾವನೆ. ಫ್ರೆಂಡ್ ಮನೆಗೆ ಹೋಗ್ತಾವನೆ ಮೇಲೆ. ನಾನು ಲಿಫ್ಟ್ ಪ್ರೆಸ್ ಮಾಡೋಕೋರೆ ಲಿಫ್ಟ್ ಅವ್ನ ಮೇಲೆ ಹೋಗ್ಬೇಕಂತ ಫಸ್ಟ್ ಅವ್ನು ಪ್ರೆಸ್ ಮಾಡ್ಬಿಟ್ಟು ಆಮೇಲೆ ನೀ ಕೆಳಗಡೆ ಹೋಗ್ರಿ ಅಂತ ಇನ್ನೊಂದು ಲಿಫ್ಟ್ ಪ್ರೆಸ್ ಮಾಡ್ತಾನೆ. ಯಪ್ಪ, ಅದಕ್ಕೆ ಹೇಳ್ತಾ ಇದ್ದೆ ನಾನು ಕೋಪ ಮಾಡ್ಕೊಂಡ್ರೆ ರಕ್ಷೆ ಸುಮ್ಮನೆ ಸರಿ ಇರೋದಿಲ್ಲ ಅಂತ.
ಬಿಸಿಲು ಗೈಸ್. ಇವಾಗ ಮನೆಗೆ ಹೋಗಬೇಕು, ಕಸ್ಟಮರ್ ಇದ್ದು, ಆದ್ರಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸುಸ್ತಾಗ್ತದೆ. ನಾನು ಬರ್ತೀನಿ ನಡಿಮಾ. ಅಲ್ಲಿ ಕಾನು ಮತ್ತೆ ಇಲ್ಲ. ಆಯ್ತಪ್ಪ. ಸ್ಯಾರಿಗಳೆಲ್ಲ ಬಂದಿದ್ದಾವೆ, ಸ್ಟಾಕ್ ಒಂದಷ್ಟು ಇಲ್ಲಿ ಎಲ್ಲ ಜೋಡಿಸ್ತಾ ಇದ್ದೀವಿ. ಸ್ಟಾಕ್ಗಳೆಲ್ಲ ಎಲ್ಲನೂ ಜಾಗ ಎಲ್ಲ ಇಡೋಕ್ಕೆ ಅದು ಇದಾಗ್ಬಿಟ್ಟಿದೆ. ಎಲ್ಲಿ ತನಕ ಹೋಗಿದೆ ನೋಡಿ ಅದೆಲ್ಲನೂ ಫುಲ್ಲು ಫುಲ್ಲು ಸ್ಟಾಕು. ಈ ಕಡೆ ಒಂದಷ್ಟು ಸ್ಟಾಕ್ಗಳು ಹಾಗಾಗಿ ಎಲ್ಲ ಜೋಡಿಸ್ತಾ ಇದ್ದೀವಿ. ವಿಡಿಯೋ ಮಾಡಬೇಕು, ಅಷ್ಟು ಕಸ್ಟಮರ್ಸ್ ಬಂದರು. ಸೊ ಅದರಿಂದ ಹಿಂಗಾಯಿತು. ಇವಾಗ ಮನೆ ಹತ್ರ ಹೋಗಬೇಕು.
ನಿಮ್ಮ ಬರ್ತಡೇ ಮಾತ್ರ ಆಂಟಿ ಮಕ್ಕ ತೋರಿಸಿದ್ರು, ಇವಾಗ ಯಾಕೆ ತೋರಿಸಿಲ್ಲ?
ನನ್ನ ಮಗಳದ್ದು ಅವಾಗ ಅವಾಗ ಒಂದೊಂದು ಕ್ವಶನ್ನು. ನನಗೆ ಚೆನ್ನಾಗಿತ್ತು. ಇಲ್ಲಿ ಹೆಂಗೆ ಕಾಣಿಸ್ತಿದ್ದೀನಿ ಗಾನು?
ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಹಿಂದೆ ಹೂವು ಸೂಪರ್. ನಮ್ಮ ಯಜಮಾನ್ರು ನೋಡ್ಬೇಕು, ಯಾಕಂದ್ರೆ ಅವರೇ ನನ್ನ ಹೆಂಡ್ತಿಗೆ ಇದು ಇಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ಏನ್ರಿ ಮಾಡಿರೋದು, ಅದಕ್ಕೆ ಅವ್ರಿಗೆ ತೋರಿಸ್ಬೇಕು. ಅದಕ್ಕೆ ನಮ್ಮ ಯಜಮಾನ್ರು ಬರೋವರೆಗೂ ಸ್ಯಾರಿ ಚೆಲ್ಲದ ಹಾಗೆ ಹೂವೆಲ್ಲ ಒಣಗಬಾರ್ದು. ಕೀರ್ತಿಗೂ ತೋರಿಸಿಲ್ಲ ನಾನು ಸ್ಯಾರಿ ವೇರ್ ಮಾಡಿದ್ದೀನಿ ಅಂತ ಹೇಳು ಇಲ್ಲ, ಫೋನ್ ಮಾಡಿದ್ರು ಅವಾಗಲೇ. ಓಕೆ, ಹೊಟ್ಟೆ ಹಸ್ವಾಗ್ತಿದೆ, ಕೈ ಕಾಲೆಲ್ಲ ನಡುಗ್ತಾ ಇದೆ ಗೈಸ್. ಇವಾಗ ಊಟಕ್ಕೆ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಬರುವ. ಮತ್ತೆ ಇವಾಗ ಮನೆಗೆ ಹೋಗ್ತೀನಿ, ನನ್ನ ಮಗ ವೆಯ್ಟ್ ಮಾಡ್ತಾವನಲ್ಲಿ. ಓಕೆ, ಬರುವ, ಬರ್ತೀನಿ, ಮಾತಾಡಿ.
ಹೋಗ್ಬಿಟ್ಟು ಬನ್ರಿ.
ಅಪ್ಪ. ಹಾಂ, ನಡಿಯಮ್ಮ. ಓಕೆ, ನನ್ನ ಮಗ ಅಲ್ಲಿ ಕಾಯ್ತವನೇ ಕಾಯ್ತವನೇ ನನ್ನ ಮಗ. ಸುಸ್ತಾಗ್ತದೆ ನಾನು, ನಡಿಯೋಕ್ಕಾಗ್ತಿಲ್ಲ ಕಣೆ, ಇಳಿಸಿ ಅಮ್ಮ.
ನನಗೂ ಬೆಳಿಗ್ಗೆ ಎಲ್ಲ ಸುಸ್ತು.
ಸುಸ್ತಾ? ಬಂದೇ ಇರೋ. ಇವನೊಬ್ಬ ಈ ಬಿಸಿಲಲ್ಲಿ ಒಳ್ಳೆ ಆ ಜರ್ಕಿನ್ ಕೋಟ್ ಹಾಕೋಬಿಟ್ಟು ಅದೇನು ಸೆಕೆ ಆಯ್ತೈತೋ ಇಲ್ವೋ ಕಾಣೆ. ಇನ್ನು ಮನೆಗೆ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಮತ್ತೆ ಶಾಪ್ ಕಡೆಗೆ ಹೊರಡ್ತಾ ಇದ್ದೀವಿ. ಮಕ್ಕಳನ್ನ ನಾನು ಒಟ್ಟಿಗೆ ಕರ್ಕೊಂಡು ಬಂದುಬಿಡ್ತೀನಿ ಊಟ ಮಾಡೋದಕ್ಕೆ. ನಾವೆಲ್ಲರೂ ಊಟ ಮಾಡಿಕೊಂಡು ಮನೆಗೆ ಹೋಗ್ತೀವಿ. ಆಮೇಲೆ ಇನ್ನೊಂದು ರೌಂಡು ರಮ್ಯಾ ಊಟಕ್ಕೆ ಬರ್ತಾರೆ. ಯಾಕೆಂದರೆ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಬಂದುಬಿಟ್ರೆ ಕಸ್ಟಮರ್ಸ್ ಬಂದರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎರಡೆರಡು ಟೈಮ್ ಈ ಥರ ಮಾಡ್ಕೊತೀವಿ. ನಮ್ಮ ಮನೆಯಲ್ಲೇ ಅಡುಗೆ ತಿಂಡಿ ಎಲ್ಲ ಊಟ ಮಾಡ್ಕೊಳ್ಳೋದು. ಈ ಸಪ್ರೇಟಾಗೆಲ್ಲ ಏನು ಮಾಡಿಸಲ್ಲ ಸದ್ಯಕ್ಕೆ. ನಮ್ಮ ಮನೆಯಲ್ಲೇ ಎಲ್ಲ ಊಟ, ಮಕ್ಳುಗಳು ಇರೋದ್ರಿಂದ ಎಲ್ಲ ಇಲ್ಲೇ ಆಗ್ತಾಯಿದೆ. ಇನ್ನು ಸಂಜೆ ಬಂದ ಮೇಲೆ ಏನು ಅಡುಗೆ ಮಾಡುವ ಅಂತ ಯೋಚನೆ ಮಾಡ್ತಿದ್ದೆ. ನಮ್ಮ ಗಾನಮ್ಮ ಹೇಳ್ತಾಯಿದ್ಲು, ಅತ್ತಮ್ಮ ಏನು ಕೈಮಾ ಮಟನ್ ತಿಂದು ತುಂಬ ದಿನ ಆಯಿತು, ಅಜ್ಜಿನ ತುಂಬ ಮಿಸ್ ಮಾಡ್ಕೋತೀನಿ, ಅಜ್ಜಿ ಮಾಡೋದು ತುಂಬ ಇಷ್ಟ ಇತ್ತು ಅಂತ ಹೇಳ್ತಿದ್ಲು. ಬೆಳಗ್ಗೆ ಹಂಗೆ ಹೇಳಿದ್ಲು. ತಕ್ಷಣ ನಾನು ಮಧ್ಯಾಹ್ನ ಆರ್ಡ್ರ್ ಮಾಡಿ ಸಂಜೆ ಅಷ್ಟೊತ್ತಿಗೆ ತರಿಸಿದ್ದೆ. ಇವಾಗ ಮಾಡ್ತಾಯಿದ್ದೀನಿ ಅಡುಗೆ. ಬಂದಿದ ತಕ್ಷಣನೇ ನೋಡಿದ್ಲು, ವಾವ್ ಅತ್ತಮ್ಮ ನೀವು ಮಾಡಿದ್ದೀರಾ ಸೂಪರ್ ಅಂತಂದ್ಲು. ಅದಕ್ಕೆ ಏನು ಹೇಳ್ದಮ್ಮ ಮಧ್ಯಾಹ್ನ ಅಂತ ಕೇಳ್ತಾ ಇದ್ದೀನಿ ಅವಳಿಗೆ. ಸರಿ ಹೇಳು, ಏನು ಮಧ್ಯಾಹ್ನ ಏನು ಹೇಳ್ತಾ ಇದ್ದೆ ಹೇಳು, ಏನು ಹೇಳ್ತಾ ಇದ್ದೆ ಮಧ್ಯಾಹ್ನ ಹೇಳು. ಹಾಂ.
ಅದು ಮೊಮ್ಮಜ್ಜಿ ಮಾಡೋದ್ನ.
ಹಾಂ.
ಕೈಮಾನ.
ಮೊಮ್ಮಜ್ಜಿ ಮಾಡೋದು ನೆನಪಿಸ್ಕೊತಾ ಇದ್ದ. ಹ್ಞೂ ಹ್ಞೂ ಗಾನು ಆ್ಯಕ್ಚುಲಿ ಹೇಳಿದ್ಲು ನನಗೆ, ಕೈಮಾ ನಮ್ಮ ಅಜ್ಜಿ ಮಾಡ್ತಾಯಿದ್ದು, ಕೈಮಾ ಟಿವಿಲಿ ನೋಡ್ತಾ ಇದ್ವಿ, ಕೈಮಾ ಸಾಂಬಾರು ಯಾವುದೋ ಹೋಟೆಲಲ್ಲಿ ಮಾಡ್ತಾಯಿದ್ರು, ಅದನ್ನ ನೋಡಿದ್ಲು. ನಮ್ಮ ಅಜ್ಜಿಗೆ ಜ್ಞಾಪಕ ಬರ್ತಾರೆ ಕೈಮಾ ನೋಡಿದ್ರೆ ಅಂದ್ಲು ಗೈಸ್. ಅದಕ್ಕೆ ಬುಕ್ ಮಾಡಿಬಿಟ್ಟು ಬೇಗ ಪಟ್ ಅಂತ ಗಾನು ಮಗೋಸ್ಕರ, ಮಿಲನ್ಗೋಸ್ಕರ ಕೈಮಾ. ಇವನು ಊರಲ್ಲಿ ಮಾಡಿದ್ದೆ ನಾಗಮಂಗ್ಲದಲ್ಲಿ, ಅವಾಗ ಇವನು ಟೇಸ್ಟ್ ಮಾಡಿದ್ನಂತೆ. ಸೊ ಇವನು ಅದನ್ನೇ ಹೇಳ್ದ, ಅದಕ್ಕೋಸ್ಕರ ಇವಾಗ ಕೈಮಾ.
ನಾನು ಇದು ಟೇಸ್ಟ್ ಮಾಡಿಲ್ಲ ತಮ್ಮ.
ಮಾಡಿಲ್ವಾ? ಓಕೆ, ಇವತ್ತು ಮಾಡು. ಓಕೆ, ಅದಕ್ಕೋಸ್ಕರ ಮಾಡಿದ್ದೀವಿ ಗೈಸ್. ಇವಾಗ ಬಂದು ಮುದ್ದೆಗೆ ರೆಡಿ ಮಾಡಬೇಕು. ಅನ್ನ ಇದೆ, ಅನ್ನ ಮಧ್ಯಾಹ್ನ ಮಾಡಿದ್ದು ಜಾಸ್ತಿ ಇತ್ತು. ನೋ ನೋ, ಸೌಂಡ್ ಮಾಡಬಾರ್ದು. ಅನ್ನ ಏನು ಇದೆ, ಸೊ ಅದಕ್ಕೋಸ್ಕರ ಏನು ಮುದ್ದೆ ಮಾಡಿಬಿಡ್ತೀನಿ ಅಷ್ಟೇ, ಮತ್ತೆ ಅನ್ನ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಆದ್ದರಿಂದ ಸೊ ಹೀಗೆ. ನನ್ನ ಮಗಳು ಎಲ್ಲಿದ್ದಾಳೆ? ಖುಷಿ ಅಮ್ಮ ಎಲ್ಲಿದ್ದಾಳೆ? ರೂಮಲ್ಲಿ ಐತೆ ನನ್ನ ಖುಷಿಯಮ್ಮ. ತೋರಿಸ್ತೀನಿ ಬನ್ನಿ, ನನ್ನ ಖುಷಿಯಮ್ಮ ಏನು ಮಾಡ್ತೈತೆ ಅಂತ ಹೇಳಿ. ಎಲ್ಲಿ ಖುಷಿಯಮ್ಮ ಏನು ಮಾಡ್ತೈತೆ? ಅಲ್ಲಿ ನೋಡಿ ಗೈಸ್, ಅಣ್ಣ ತಂಗಿ ಏನು ಮಾಡ್ತಾವ್ರೆ ಇಬ್ರುವಾ. ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಇದು ಪಿರುತಿ? ಏನಪ್ಪ ಇದು ಪಿರುತಿ? ಏಯ್ ಸುಬಕ, ಸುಬಕ.
ಹಾಯ್ ಮಾಡು. Hi friends.
Hello.
Hello friends.
Hello ಹೇಳು. ಓ.
ಲವ್ you ಅನ್ನು. ಹಿಂಗೆ ಮಾಡಿ, ಲವ್ you ಮಾಡು ಅವರಿಗೆ. ಲವ್ you. Like ಮಾಡಿ, ಲೈಕ್ ಮಾಡಿ ಅನ್ನು. ಲೈಕ್ ಮಾಡಿ. Love you, love you ಮಾಡು. ಲವ್ you ಅಮ್ಮ. ಅಮ್ಮ ಹೆಸರೇನು? ಅಮ್ಮ ಹೆಸರೇನು?
ಅಮ್ಮ ಹೆಸರು ಅಮ್ಮ.
ಅಮ್ಮ, ನಿಖಿತಾ ಯಾರು? ನಿಖಿತಾ ಯಾರು? ನಿಖಿತಾ ಯಾರು?
ಇಲ್ಲಿ ನೋಡಿ, ಇವರಿಬ್ರು ಆಟ ಆಡ್ಕೊಂಡು ಏನು ಪೈಪೋಟಿ ಅಂತೀರಾ? ಆಹಾ, ಲೇ ಶಿಷ್ಯ ತೆಗಿಯೋಲೋ.
ನನ್ನ ಕೂದಲು ಕರೆಕ್ಟಾಗಿ.
ಗೈಸ್, ಎಲ್ಲರೂ ಹೇಳ್ತೀರಾ ಏನು ಖುಷಿ ಮೇಲೆ ತುಂಬ ಪ್ರೀತಿ ಇದೆ, ಏನು ರಕ್ಷಿತ್ ಮೇಲೆ ನಿಮಗೆ ಪ್ರೀತಿನೇ ಇಲ್ಲ, ಯಾಕೆ ಅವನನ್ನು ಹಾಗೆಲ್ಲ ಹಿಂಗೆ ಮಾಡ್ತೀರಾ ಹಂಗೆ ಮಾಡ್ತೀರಾ ಅಂತೆಲ್ಲ ಹೇಳ್ತೀರಾ ಗೈಸ್. ಯಾಕೋ ರಕ್ಷಿತ್, ನೀನೇ ಹೇಳೋ ಪ್ಲೀಸ್, ನೀನೇ ಎಕ್ಸ್ಪ್ಲೇನ್ ಮಾಡಿಬಿಡು, ನಿಜ ಹೇಳೋ. ಏನಕ್ಕೆ ಪ್ರೀತಿ ಕಮ್ಮಿ ಮಾಡ್ತಾ ಇದ್ದೆ ಅನ್ನೋದನ್ನ ಹೇಳೋ ರಕ್ಷಿ.
ನನ್ಕಿಂತ ನನಗೆ ಸಿಗೋ ಪ್ರೀತಿ ಎಲ್ಲ ಖುಷಿಗೆ ಸಿಗ್ಲಿ ಅಷ್ಟು.
ಅವನು ಅದೇ ಹೇಳ್ತಾನೆ, ಯಾಕೆ ಅಂತಂದರೆ
ನಾವು ದೊಡ್ಡವ್ರು ಆಗ್ಬಿಟ್ಟಿದೀವಿ, ಅದೇ ಪ್ರೀತಿನ ಖುಷಿ ಕೊಟ್ರೆ ಇನ್ನೂ ಚೆನ್ನಾಗಿ ಬೆಳೆಸ್ತೀವಿ, ರಾಣಿ ರಾಣಿ ಥರ ಬೆಳೆಸ್ತೀವಿ. ನಾವಾದ್ರೆ ಲೈಫ್ ಲಾಂಗ್ ಅವ್ರ ಜೊತೆನೇ ಇರಬೇಕು. ಬಟ್ ಈ ಕಾಲದಲ್ಲಿ ಮಕ್ಕಳು ಹೆಂಗಾಗೋಯ್ತಂದ್ರೆ ಮತ್ತೆ ಇವಾಗ ಮತ್ತೆ ಎಲ್ಲ 20-25 ವರ್ಷಕ್ಕೆಲ್ಲ ಮದುವೆ ಮಾಡಿ ಕಳ್ಸ್ಕೊಡ್ಬೇಕು. ಸೊ ಆ ಟೈಮ್ವರ್ಗಾರು ಇವರು ಅವಳಿಗಾರು ಕರೆಕ್ಟಾಗಿ ಪ್ರೀತಿ ಕೊಡ್ಲಿ ಅಂತ.
ನೀನು ಲೈಫ್ ಟೈಮ್ ನನ್ನ ಜೊತೆ ಇರ್ತೀಯಾ?
ಯಾರಾಗಾದ್ರೂ ಗಂಡು ಮಕ್ಳಲ್ಲ.
ಆ ಥರ ಎಲ್ಲ ಏನಿಲ್ಲ. ಕೆಲವೊಂದು ಟೈಮ್ ಇವಾಗ ಅವನು ಒಂದು ಏಜಿಗೆ ಬಂದಿದ್ದಾನೆ, ಕೆಲವೊಂದು ಟೈಮ್ ನನ್ನನ್ನು ರೇಗಿಸ್ತಿರ್ತಾನೆ. ಆ ಟೈಮ್ನಲ್ಲಿ ಏನಂತಂದರೆ ಕೋಪ ಬಂದು ನಾನು ಅವನ ಜೊತೆ ಮಾತಾಡಲ್ಲ, ಕೋಪ ಬರುತ್ತೆ, ರೇಗೋದು.
ಮಾತಾಡಲ್ಲ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದ್ ವಾರ ಮಾತಾಡಲ್ಲ ಅಷ್ಟೇ.
ಅಷ್ಟೇ ಅಷ್ಟೇ ಗೈಸ್, ಇನ್ನೇನಿಲ್ಲ. ಕೂದಲು ಸರಿ ಮಾಡ್ಕೊ ನೋಡಿ ನೋಡಿ, ಆ ಕೂದಲು ನೋಡಿ, ಅಲ್ಲಿ ನೋಡಿ.
ಆಮೇಲೆ ಅಷ್ಟೇ, ಅವ್ರ ಬಾಯಿಂದ ಏನಾರು ಒಂದ್ ಕೆಲಸ. ನಾನು ಏನಮ್ಮ ಮಾಡ್ಲಿ?
ಆ ಕೂದಲು ಹಿಂಗೆ ನನಗೆ ಕೂದಲು ನೀಟಾಗಿ ಸರಿ ಮಾಡ್ಕೋಬೇಕು. ಇವಾಗ ಅದೆಲ್ಲ ಹಿಂಗೆ ನಿಗರ್ಕಳ್ ಥರ ಸ್ಪೈಕ್ ಥರ ಆ ಥರ ಎಲ್ಲ ನಂಗೆ ಹಾಕೊಂಬಾರ್ದು. ಒಂಥರ ಹುಚ್ಚುಚ್ಚನ್ ಥರ ಎಲ್ಲ ಇರಬಾರ್ದು. ನಂಗೆ ಡೀಸೆಂಟ್ ಹಿಂಗೆ ಹಾಕೊಬಿಡ್ಬೇಕಾದ್ರೆ ಒಂದು ಪಕ್ಷ ನೋಡ್ಬಿಡ್ತೀನಿ. ಅದು ಬಿಟ್ಬಿಟ್ಟು <laughs> ನನಗೊಂದು ಸ್ವಲ್ಪ ಅಭ್ಯಾಸ, ಹಿಂಗೆ ಗಿಂಟದ ಅಭ್ಯಾಸ ನನಗೆ.
ಫ್ರೆಂಡ್ಸ್, ನಮ್ಮಮ್ಮ ನನಗೆ ಪ್ಯಾಂಟ್ ಕೊಡಿಸ್ತಿಲ್ಲ ಫ್ರೆಂಡ್ಸ್.
<laughs> ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಒಂದು 2-3 months back 50,000 shopping ಮಾಡಿದ್ದಾನೆ ಫ್ರೆಂಡ್ಸ್.
ಕಂಟೆಂಟ್.
50,000.
ಮಗಳೇ, 50,000 ಶಾಪಿಂಗ್ ಮಾಡಿದ್ದಾನೆ.
50.
ಇಲ್ಲಿ
15,000. 15ಲ್ಲ, 50.
ಫ್ರೆಂಡ್ಸ್, 9,500 ರೂಪಾಯಿ ಒಂದು ಟೀ ಶರ್ಟ್ ತಗೊಂಡಿದ್ದಾನೆ ಗಾಯ್ಸ್. ಯಾವ್ದು ರಕ್ಷಿತ್ ಹೇಳು, ತೋರ್ಸು ಹೇಳು. ನೀನ್ ನನಗೆ ಶೇಪಟ್ ಬಗ್ಗೆ ಬರ್ತೀಯ? ಹೇಳು ಹೇಳು, ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳ್ತೀಯಾ? ಯಾವ್ದು ರಕ್ಷಿತ್ ಬ್ರ್ಯಾಂಡು? ಬ್ರ್ಯಾಂಡ್ ಯಾವ್ದು ಹೇಳು, ಹೆಸರು ಹೇಳು, ನಂಗೆ ಗೊತ್ತಿಲ್ಲ ಗೈಸ್. ನಿಜವಾಗ್ಲೂ ನಮ್ಮ ಪ್ರಾಣೆ 1,000 ರೂಪಾಯಿ ಟೀ ಶರ್ಟು ನನ್ನ ಗಂಡನೂ ತಗೊಂಡಿಲ್ಲ, ನಾನು ತಗೊಂಡಿಲ್ಲ, ನನ್ನ ಮಗ ತಗೊಂಡಿದ್ದಾನೆ ಗೈಸ್. ರಕ್ಷಿತ್ ಹೇಳೋದು ಯಾವುದು?
9,000 ರೂಪಾಯಿ.
9,500 ರೂಪಾಯಿ ಟೀ ಶರ್ಟ್.
9,000 ಒಟ್ಟಲ್ಲಿ 15,000 ಎಲ್ಲ ಸೇರಿ.
50.
50,000 ಶಾಪಿಂಗ್.
ಅವೆಲ್ಲ ತಗೊಂಡಿರೋದು ಫಾರ್ಮಲ್ ಶರ್ಟ್.
ಅಲ್ಲ, 50,000 ಯಾರ ಶಾಪಿಂಗ್ ಮಾಡ್ತಾರೆ?
ಹೌದು ಅಲ್ಲ, ಇವಾಗೇನು ಹೇಳ್ದೆ ಅಲ್ಲ, ಅದೆಲ್ಲ ತಗೊಂಡು ನೈಟ್ ಪ್ಯಾಂಟ್ ಕೊಡ್ಸಿಲ್ವಂತೆ, ಅದಕ್ಕೋಸ್ಕರ ಇವಾಗ 3-4 ತಿಂಗಳಾದ್ಮೇಲೆ ಮತ್ತೆ pant ಬೇಕು ಅಂತ ಹೇಳ್ತಾನೆ.
Decathlon, Decathlon.
ಡೆಕತ್ಲಾನಲ್ಲಿ ಬೇಕಾ? ಸರಿ, ಅದು ಯಾವ್ದು ಟೀ ಶರ್ಟ್ ಹೆಸರು ಹೇಳ್ಬಿಡು ನೋಡೋಣ, ಇವ್ರುಗಳಿಗೂ ಗೊತ್ತಾಗ್ಲಿ ವ್ಯೂವರ್ಸ್ಗೆ ಬೇಗ.
Karl Lagerfeld, Karl Lagerfeld,
ಹಾ ಹೇಳು, ನೀ ಕೇಳಿಸ್ತಿಲ್ಲ ಆಯ್ತು ತಲೆ ಇರಾ.
ಕ್ಯಾಶ್ ಲ್ಯಾಗೆ ಫ್ಯಾಂಡ್.
Karl Lagerfeld.
ನೋಡಿ ಗೈಸ್, ಇದನ್ನ ತಗೊಂಡಿದ್ದಾನೆ. ನಿಜ ಹೇಳಿ, ಅದನ್ನ ಚಿನ್ನ ಇಟ್ಟಂಗೆ ಬೀರುನಲ್ಲಿ ವಾರ್ಡ್ರೋಬಲ್ಲಿ ಇಟ್ಟವನೆ.
ಮಾಮ ಪರವಾಗಿಲ್ಲ, ನಾನು ವಾರ್ಡ್ರೋಬ್ ಓಪನ್ ಮಾಡ್ಬಿಡಿ. ವಾರ್ಡ್ರೋಬ್ ನೋಡಿದ್ರೆ ಬೇಜಾರಾಗ್ತದೆ.
ವಾರ್ಡ್ರೋಬಲ್ಲಿ ಎಷ್ಟು ಬಟ್ಟೆ ಇದೆ ಅಂತ.
ಆಯ್ತಾ, ಹಿಂಗಿರೋರು ನನ್ನ ಬಗ್ಗೆ ಹೇಳಕ್ ಬತ್ತವ್ರೆ. ಹೇಳಿ ಗೈಸ್, ಹಿಂಗೆ ಕತೆ. ಕೆಲವ್ರು ಮಾತಾಡ್ತಾರಪ್ಪ, ತುಂಬ ಬೇಜಾರು ಅನ್ಸುತ್ತೆ. ನಾನು ತಲೆ ಕೆಡ್ಸ್ಕೊತಲ್ಲ ಇವಾಗ ಕಮೆಂಟ್ಗಳಿಗೆ. ಅಲ್ಲ, ಕಮೆಂಟ್ ನೋಡೋಕ್ಕೆ ನಂಗೆ ಟೈಮ್ ಇಲ್ಲ.
50,000 44 ತಿಂಗಳು ಮುಂಚೆ ಮಾಡಿ.
ಅಲ್ಲ, ನಾನು ಇಷ್ಟು ವರ್ಷದಲ್ಲೂ 50,000 ಖರ್ಚು ಮಾಡಿದ್ದೀನೋ ಇಲ್ವೋ ಬಟ್ಟೆಗೋಸ್ಕರ. ಅಂದರೆ ನಾನು ಮದುವೆ ಒಂದು ವರ್ಷ ಹುಟ್ಟದಾಗ್ಲಿಂದ 19 ವರ್ಷದವರೆಗೂ ಮದುವೆ ಆದಾಗ ಅವಾಗಿನವರೆಗೂ ಅಷ್ಟು ಖರ್ಚು ಮಾಡಿರಲ್ಲ ಬಿಡು.
ಅಮ್ಮ ಅಮ್ಮ ಅಮ್ಮ, ಜಾಸ್ತಿ ಮಾತಾಡ್ಬಿಡಿ. ಇನ್ನೊಂದು ವಿಷಯ ಕೇಳಿ, ಒಂದ್ ನಿಮಿಷ.
ಸ್ಕೂಲಿಗೆ ಖರ್ಚು ಮಾಡಿಲ್ಲ ನಾನು.
ಇವಾಗ ನಾನು ಇರಿ ಇರಿ, ಕರೆಕ್ಟಾಗಿ ಮಾತಾಡ್ತೀನಿ. ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ.
ಬಂದೆ.
ಹಾ, ಕೇಳಿಸ್ಕೊಳ್ಳಿ. ಇವ್ರಪ್ಪ ಇವರಿಗೆ ವಾರಕ್ಕೆ 10 ರೂಪಾಯಿ ಕೊಡ್ತಿದ್ರಂತೆ.
ಹಾಂ,
10 ರೂಪಾಯಿ ಅವಾಗ ಎಷ್ಟು ಗೊತ್ತಾ?
ಎಷ್ಟು?
1 ರೂಪಾಯಿ 100 ರೂಪಾಯಿ ಇದ್ದಂಗೆ. 10 ರೂಪಾಯಿ 1000 ರೂಪಾಯಿ ಇದ್ದಂಗೆ.
ಹಾಂ
ವಾರಕ್ಕೆ 1000 ರೂಪಾಯಿ ಈಸ್ಕೊಂಡಷ್ಟು ರಿಚ್ ನೀವು.
ಹಾಂ
ನಮಗೆ ದಿನಕ್ಕೆ 10 ರೂಪಾಯಿ ಕೊಡಲ್ಲ ನೀವು.
ಹಾಂ
ಅದು ಬೇಡಬೇಕು, ಫೋನ್ ಪೇ ಮಾಡಮ್ಮ ಅಂತ.
ಆಹಾ.
ನೋಡಿ, ಅವಾಗ್ಲೇ ವಾರಕ್ಕೆ 10 ರೂಪಾಯಿ ಅಂದ್ರೆ
ಫ್ರೆಂಡ್ಸ್, ನಿಜ ಹೇಳ್ತಾ ಇದೀನಿ ನೋಡಿ, ನಿಮ್ಗೆ ಏನಾದರೂ ದತ್ತು ತಗೋಬೇಕು ಅಂತ ಏನಾದ್ರು ಆಸೆ ಇದ್ರೆ ರಕ್ಷಿತ್ನ ದತ್ತು ಕೊಡ್ತಾ ಇದ್ದೀನಿ. ಯಾರಾದರೂ ತಗೊಳ್ಳೋ ಆಸಕ್ತಿ ಇದ್ರೆ ದಯವಿಟ್ಟು ದಯವಿಟ್ಟು ಗೈಸ್ ನೋಡಿ, ಇಷ್ಟು ದೊಡ್ಡ ಏನು ದೊಡ್ಡ ಏನಂತಾರೆ, ಎಷ್ಟಡಿ ಇದೆಯೋ ಸಿಸಿ ನೀನು?
5'11.
5'11 ಇದಾನಂತೆ ನೋಡಿ. ಇಷ್ಟುದ್ದ ಹುಡುಗನ್ ಮಾಡಿ ನೀಟಾಗಿ ಕೊಡ್ತಾ ಇದ್ದೀವಿ. ಯಾರು ದತ್ತು ತಗೊಳಂಗಿದ್ರೆ ದಯವಿಟ್ಟು ದತ್ತು ತಗೊಳ್ಳಿ ಗೈಸ್. ಓಕೆ, ಇನ್ಮೇಲೆ ಬೇಡ. ನಾನು ನನ್ನ ಮಗಳು ಮತ್ತು ಇಲ್ಲೊಂದಷ್ಟು ಪಿಳ್ಳೆಗಳಿದಾವೆ, ಅವೆಲ್ಲನೆಲ್ಲ ನೋಡ್ಕೊಂಡು ಏಯ್ ಆರಾಮಾಗಿ. ಹಾಯ್.
ಏನೇನ ಬೈ ಬೈಲೆ.
ಅವಳಂತೂ ನಿಮ್ಗೆ ನೋಡಿ ರೂಮ್ ಅಂದ್ರೆ ಹೆಂಗಿರುತ್ತೆ ಅಲ್ಲಿ ನೋಡಿ, ಆ ರಗ್ ನೋಡಿ, ಅಲ್ಲಿ ನೋಡಿ, ಹೆಂಗ್ ಹೆಂಗ್ ಇಟ್ಕೊಂಡಿದ್ದಾನೆ ನೋಡಿ.
ಬೈ, ಬೈ, ಬೇಗ ಬೈ, ಬೇಗ ಬೈ.
ಇಲ್ಲಿ ನೋಡಿ, ತಿನ್ನ ಕುರುಕ್ಲು ತಿಂಡಿ ಸೈಡಲ್ಲಿ ಇರಬೇಕು. ಇಲ್ಲಿ ಬಟ್ಟೆಗಳು ನೋಡಿ, ನಾನು ಅದಕ್ಕೆ ಎಲ್ಲ ಇಲ್ಲಿಲ್ಲೇ ಬಿದ್ದಿರ್ಲಿ ಅಂದ್ಬಿಟ್ಟು ಎಲ್ಲ ಬಿಸಾಕಿದ್ದೀನಿ. ತಲೆನೇ ಕೆಡ್ಸ್ಕೊ ಈ ರೂಮಿಗೆ ಎಂಟ್ರಿ ಕೊಡಲ್ಲ ನನ್ಗೆ ಗೊತ್ತಾ. ಈ ರೂಮಿಂದ ಹಿಂಗೆ ಹಿಂಗೆ ಕಾಲು ಹೆಜ್ಜೆನೇ ಇಡಲ್ಲ. ಇವಾಗ ನನ್ನ ಮಗಳಿಗೋಸ್ಕರ ಈ ರೂಮಿಗೆ ಬಂದಿದ್ದೀನಿ. ಹಾಗೆ ನನ್ನ ಮಗ, ದಯವಿಟ್ಟು ಪ್ಲೀಸ್ ಯಾರು ದತ್ತು ತಗೊಳ್ಳಿ ಗೈಸ್. ಓಕೆ ಅಮ್ಮ, ರಕ್ಷಿತ್ನ ಕಳ್ಸೋಣ. ರಕ್ಷಿತ್ ಗೋ ಅನ್ನು, ಗೋ ರಕ್ಷಿ, ಹೋಗ್ಬಿಡು, ಹೋಗು.
Come here, come here.
Please ಯಾರು ತಗೊಳ್ಳಿ ಅಂತ ಹೇಳು.
Come here. ಹೇಳು, ಎಲ್ಲರಿಗೂ ಹೇಳು, ಎಲ್ಲರಿಗೂ ಹೇಳು. I love you, love you. ಅಯ್ಯೋ.
ಹಾ, ಹೇಳು ಮುದ್ದು.
ಹಾ, ಹೇಳು. ಲವ್ you, love you ಮಾಡು. Love you, love you guys. ಹೇಳು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೇಳು ಹೇಳು, ಲೈಕ್ ಮಾಡಿ. ಕಬಾಬ ಕೊಡ್ತೀನಿ, ಕಬಾಬ ಕೊಡ್ತೀನಿ ಹೇಳು. ಹಾ, ನಮ್ಮ ಅಮ್ಮನ. ಹಾ, ಹೇಳು, ಅಮ್ಮಂಗೆ ಹೇಳು. ನಮ್ಮ ಅಮ್ಮನ ಹೇಳು. ಇಕಿತ, ಇಕಿತಾನ ಸಪೋರ್ಟ್ ಮಾಡಿ. Love you.
ತಾಪ ಮಾಲಿ, ತಾಪ ಮಾಲಿ, ದೊಮ್ಮಲ ಎಲ್ಲಿ ದೊಮ್ಮಲ?
ಎಲ್ಲಿ ದೊಮ್ಮಲ?
ದೊಡಮ್ಮ ಅನ್ನು ಅಂದ್ರೆ ನಮ್ ರಮ್ಯನ ದೊಡಮ್ಮ ಆಗ್ಬೇಕಲ್ಲ. ದೊಡಮ್ಮ ಅನ್ನು ಅಂದ್ರೆ ದೊಡಮ್ಮ ಹೇಳಕ್ ಬರಲ್ಲ. ದೊಮ್ಮಲ ದೊಮ್ಮಲ, ಆಂಟಿ ಆಂಟಿ ಅಂತಾಳೆ. ಆಂಟಿ ಆಂಟಿ ಅಲ್ಲ, ದೊಡಮ್ಮ ಅಂತ ಅವಳು ಹೇಳ್ಕೊಟ್ರೆ, ರಮ್ಯ ಹೇಳ್ಕೊಟ್ರೆ, ದೊಮ್ಮಲ ದೊಮ್ಮಲ ಅನ್ನತ್ತೆ.
ಅಮ್ಮ, ನಮ್ ಖುಷಿ ಕೂದ್ಲು ತರ ನನಗೆ ಕೂದ್ಲು ಮಾಡ್ಸಮ್ಮ.
ಓಕೆ.
ಎಷ್ಟು ಸಾವಿರ ಕೊಟ್ರು ಈ ತರ ಕೂದ್ಲು ಆಗಲ್ಲ.
ಹೌದು, ಆಗಲ್ಲ ಬಿಡು. ನನ್ನ ಡಿಫ್ರೆಂಟ್.
ಅಲ್ಲಿ ನೋಡಿ ಇಲ್ಲಿ.
ನನ್ಗೇನು ಆಸೆ ಇತ್ತು, ಯಾವ ಥರ ಹೇರ್ ಕಟ್ ಮಾಡಬೇಕು, ಯಾವ ರೀತಿ ಹೇರ್ ಇರಬೇಕು ಅಂತ ಆಸೆ ಪಡ್ತೀನ, ನನ್ನ ಮಗಳದ್ದು ಹೇರ್ ಅದೇ ಥರನೇ ಸೂಪರ್ ಆಗಿದೆ ಗೈಸ್, ಸೂಪರ್ ಆಗಿದೆ ನನ್ನ ಮಗಳು ಹೇರು. ಗಾನದು ಇಲ್ಲ ಹಂಗೆ ಒರಟು ಒಟ್ಟಾಗಿದೆ, ಫುಲ್ ರಫ್ ಆಗಿದೆ. ನನ್ನ ಮಗಳು ಎಣ್ಣೆ ಹಚ್ಕೊಳ್ತಾ ಮಾಡ್ದಂಗೆ ಮಾಡ್ಕೊಂಡಿದ್ದಾಳೆ. ಸ್ವಲ್ಪ ಕಟ್ ಮಾಡಬೇಕು ನಾನು, ಟೈಮ್ ಸಿಕ್ಕಿಲ್ಲ ನನಗೆ.
ಡಾಬರ್ ಆಮಲ ಅಷ್ಟೇ ಹಾಕೋದು.
ಓಹೋ.
ಡಾಬರ್ ಅಮ್ಮರ್.
ಹ್ಞೂ, okay guys, okay, bye guys.
ಹತ್ರ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಲ್ಲೇ ಆಗೋಗ್ಬಿಡುತ್ತೆ. ಓಕೆ, ಇವಾಗ ಮುದ್ದೆ ನೀರು ಕುದು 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 ಎಷ್ಟಿಟ್ಟಿತ್ತು ನೀರು ಎಷ್ಟೇ ಎಷ್ಟು ಆಗೋಗ್ಬಿಟ್ಟೈತೆ. ಇನ್ನೊಂದಷ್ಟು ನಮ್ಮ ಬಾರ ಇಲ್ಲಿ ಗನುಮ. ಇಲ್ಲ, ಇದೆ ಬಿಡು ಬಿಡು, ಇದೆ ನೀರಿದೆ. ಮುದ್ದೆ ಯಾರ್ಯಾರು ತಿಂತೀರಿ ಯಾರ್ಯಾರು ತಿನ್ನಲ್ಲ ಅಂತ ಹೇಳ್ಬಿಡ್ರಿ. ನಾನು ಇವಾಗ್ಲೇನೆ. ರಾಕ್ಷಿ, ರಾಕ್ಷಿ, ಮುದ್ದೆ ಯಾರು ತಿಂತೀರಾ ಯಾರು ತಿನ್ನಲ್ಲ? ನೀನ್ ತಿಂತ್ಯಾ? ಗಾನು, ಮಿಲನ್, ಮುದ್ದೆ ತಿನ್ನಲ್ವಾ ನೀನು? ಓಕೆ ನೋಡಿ, ತಿನ್ನಲ್ವಂತೆ ನನ್ನ ಮಗ ಇವನು. ಇವಾಗ ಅವನಿಗೆ ಮುದ್ದೆ ಇಲ್ಲ, ನಮಗೆ ಮಾತ್ರ ಮುದ್ದೆ. ಅಬ್ಬಾ, ಟೈಮ್ ಎಷ್ಟು ಬೇಗ 10 ಗಂಟೆ. ಏನೇ ಆಗಲಿ ಶಾಪಿಂದ ಬಂದ್ಬಿಟ್ಟು ನಾನು ಏನಾದ್ರು ಅಡುಗೆ ಮಾಡ್ತೀನಿ ಅಂತಂದರೆ ಕಷ್ಟ ಸ್ವಲ್ಪ. ಅಡುಗೆ ಮಾಡ್ತೀನಿ ಅಂತಂದರೆ ಹಿಂಗೆ ಲೇಟ್ ಆಗೋಗ್ಬಿಡುತ್ತೆ. ಪಾತ್ರೆ ಎಲ್ಲ ತೊಳೆದು ಮಾಡಿ ಕಂಪ್ಲೀಟ್ ಮಾಡೋಷ್ಟರಲ್ಲಿ ಮಕ್ಕಳಿದಾರ, ಮಕ್ಕಳಿರೋದಕ್ಕೆ ಇನ್ನೂ ಕೆಲಸ ಜಾಸ್ತಿನೇ. ಪಾತ್ರೆಗಳೆಲ್ಲ ಅದೆಲ್ಲ ಆಗೋಷ್ಟರಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ನೀರು ಸೋರ್ಕೊಂಡ್ರೆ ಎಲ್ಲ ದಬ್ಬಾಕಕ್ಕೆ ಎಲ್ಲ ಎತ್ತಿಟ್ಟರೆ ಕರೆಕ್ಟ್ ಆಗುತ್ತೆ. ಮನೆ ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕು ನಾನು, ಡೀಪ್ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ. ಅದೊಂದು ಸ್ವಲ್ಪ ಎಲ್ಲ ಅಂದರೆ ಒಂದೊಂದೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಒಂದೊಂದು ನಾವು ಒಂದೊಂದು ವಾರ್ಡ್ರೋಬು ಹಿಂಗೆಲ್ಲ ಮಾಡ್ತಾಯಿದ್ದೀನಿ. ಯಾಕೆಂದರೆ ಹಾಂ ಫೋನ್ ಬರ್ತಾಯಿದ್ದೀನಿ ನೋಡಿ ಆದ್ದರಿಂದ. ಸೊ ಓಕೆ ಗೈಸ್, ಮುದ್ದೆ ಮಾಡಿಬಿಡ್ತೀವಿ. ಓಕೆ, ಇವಾಗ ನಾನ್ ವೆಜ್ ತಿಂದ್ಬಿಟ್ವಲ್ವಾ, ಹೊಟ್ಟೆ ಲೋಡ್ ಆಗೋಯ್ತು. ಅದಕ್ಕೆ ಸೊ ವಾಕ್ ಮಾಡಿ ನಡ್ರಿ, ವಾಕ್ ಮಾಡಿ ನಡೀರಿ ಅಂತ ಹೇಳ್ಕೊಂಡು ವಾಕಿಂಗ್ ನಡೀರಿ ಅಂತ ಕರ್ಕೊಂಡು ಹೋಗ್ತವ್ರೆ.
ಖುಷಿ
ಆಯ್ತಾ ಅಂಕಲ್ ಊಟ? ಓಕೆ.
ಕಾರ್ ಬೇಡ ಮಗಳೇ.
ಎಂತದು ಎಲ್ಲ ಕಟ್ ಮಾಡಿರೋದಾ? ವಾ, ಹಳಸ್ನಣ್ಣು ಮಲ್ಲಿಗೆ ಹೂವು ಕಟ್ಟಕ್ಕೆಲ್ಲ ಆಗುತ್ತದು.
ನೀನ್ ಬೇರೆ ಒಳ್ಳೆ ಕಪ್ಪೆ ತರ ನಿಂತ್ಕೊಂಡೈತೆ ಅಲ್ಲೇ. ಅವ್ರು ಕಟ್ತಾರೆ.
ಹೌದಾ? ಬಂದ್ರೆ ಇವಾಗ ಅಲ್ಲಿಗೆ ಹೋದ್ರಾ?
ಅವ್ರು ಹೋದ್ರಲ್ಲ, ನೀವೆಲ್ಲಿಗೆ ಹೋಗ್ತೀರಿ?
ಸರಿ ಓಕೆ. ಏ ನಾನು ನಾನು ನನ್ನ
ನೀವು ನಾನು ಬರ್ತೀನಿ. ನನ್ನ ಮನೇಲಿ ಒಬ್ಬೇ ಬಿಟ್ಟು ಹೋಗೋಣ ಅಂತಿದ್ದೀರಾ?
ನನ್ನನ್ನು ಬಿಟ್ಟು ಹೋದ್ರು. ನಂಗೊಂದು ಕೊಡೋ ಪ್ಲೀಸ್. ನಾವೇ ತಿನ್ನೋಕ್ಕೇನು ತಿಂದೂ ಇಲ್ಲ ಇನ್ನು. ಚೆನ್ನಾಗಿದೆ, ಸ್ವೀಟ್ ಇದೆ ಅಂತ ಅನ್ಕೋತೀನಿ. ಫುಲ್ ಮಿಲ್ಕ್ಬಿಟ್ಟಿದೆ ಹಣ್ಣು, ಹಾಂ ಮೆತ್ತಗಾಗ್ಬಿಟ್ಟಿದೆ, ಸಕ್ಕ ಸ್ವೀಟ್ ಇದೆ. ಖುಷಿ ಮತ್ತೆ ತಿನ್ನಕ್ಕೆ ಬಾ ಬೇಗ ಬೇಗ.
ನಾನು ಬರೋವರೆಗೂ ಇರಿ. ಅರೆ ಅವ್ರು ಅಳ್ಸ್ಕೊಂಡ್
ಭಾರಿ ಹಳಸಿನ ಕದಿಯಕ್ಕೆ ಬರ್ತಾರೆ ಇವಾಗ. ಎಷ್ಟೊತ್ತಲ್ಲಿ ರಾತ್ರಿ 11 ಗಂಟೆ ಆಗಿದೆ, ಇವಾಗ ಕದಿಯಕ್ಕೆ ಬರ್ತಾರೆ. ಅಯ್ಯೋ ನನ್ನ ಮಗಂದು, ನಾನು ರೆಸ್ಟ್ ಮಾಡ್ಬೇಕಂದ್ರೂ ಬಿಡ್ತಾ ಇಲ್ಲ ಸೋಮು. ಇಲ್ಲ ನಿಖಿತಾ ಬಾ ಬಾ, ನಾನೇ ತಿಂದಿದ್ಯಾ, ವಾಕ್ ಮಾಡಲ್ಲ ಏನಿಲ್ಲ ನಿಮ್ಮ ಅವು ಅಂದರು. ಅಯ್ಯೋ ಸರಿ ಅನ್ಕೊಂಡು ಹಿಂಗೆ 90ಲೇ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೈಟ್ ಟೈಮಲ್ಲಿ 90 19ರಲ್ಲಿ ಹೋಗ್ತಾ ಇದ್ದೀನಿ. ಅಯ್ಯೋ ದೇವ್ರೆ, ವ್ಲಾಗ್ ಮಾಡಿ ಇಷ್ಟೊತ್ತಿನಲ್ಲೆಲ್ಲ ಎಷ್ಟೋ ದಿನಗಳಾಗೋಗ್ಬಿಟ್ಟಿದೆ. ಇವಾಗ ನೈಟ್ ಟೈಮಲ್ಲೆಲ್ಲ 11 ಗಂಟೆ ಅನಿಸುತ್ತೆ, 10:58.
ಎಷ್ಟು ಟೈಮು? 10:58. ಯಾರು ಇಲ್ಲ ಅಪಾರ್ಟ್ಮೆಂಟಲ್ಲಿ.
ಅಪಾರ್ಟ್ಮೆಂಟಲ್ಲಿ ಇಲ್ಲ ಅಂತಲ್ಲ, ಇಲ್ಲಿ ಓಡಾಡೋಕ್ಕೆ ಹಂಗೆ ಹೇಳು ಮತ್ತೆ.
ಕೆಳಗಡೆ ಯಾರು ಓಡಾಡ್ತಿಲ್ಲ
ಹಾಂ ಹಾಂ, ಇವನಾ ಈ ಬೆಂಕಿ ಜ್ವರ ಬರೋ ಮಾತಾಡ್ತಾನೆ.
ಈ ಟೈಮಲ್ಲಿ. ಈ ಟೈಮಲ್ಲಿ ಜಾಸ್ತಿ ಆಂಟಿದಿರು ಕಾಣಿಸ್ಕೊಂತಾರೆ. ಏನಕ್ಕೆ ಹೇಳಿ? ಈ ಟೈಮಲ್ಲಿ ಅವ್ರ ಗಂಡಂದಿರೆಲ್ಲ ಮಲ್ಕೊಳಕ್ ಹೋಗಿರ್ತಾರೆ. ಅವ್ರ ಅಮ್ಮಂದಿರ ಹತ್ರ ಮಾತಾಡ್ಬೇಕಲ್ಲ ಪರ್ಸ್ನಲ್ ಅಂತ ಕೆಳಗಡೆ ಬಂದು ಮಾತಾಡ್ತಾರೆ. ನಮ್ಮಮ್ಮ ಒಬ್ಬರೇ ಅನ್ಸುತ್ತೆ ಧೈರ್ಯವಾಗಿ ನಮ್ಮ ಅಪ್ಪನ ಮುಂದೆ ಅವ್ರ ಅಮ್ಮನ ಹತ್ರ ಎಲ್ಲ ಕಷ್ಟಗಳು ಹೇಳ್ಕೊಂತಿದ್ವಿ.
ಭಯ ಪಡೋಂಥದ್ದು ಏನಿದೆ ಅದರಲ್ಲಿ?
ಆಲ್ಮೋಸ್ಟ್ ನಮ್ಮ ಅಪಾರ್ಟ್ಮೆಂಟಲ್ಲಿ ಇರೋದು north Indians. So almost walking ಅಂತ ಕೆಳಗಡೆ ಬರ್ತಾರೆ, ಆರಾಮಾಗಿ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾರೆ. ಬಟ್ ಗೇಟೆಡ್ ಕಮ್ಯುನಿಟಿ ಅಂದರೆ ಅದೆಷ್ಟು ಗಂಟೆ ಆದರೂ ಕೆಳಗಡೆ ಬಂದು ನೀವು ವಾಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಅದೇ ರೋಡ್ಗಳಲ್ಲಿ ಆಗಲ್ಲ.
ಆಗಲ್ಲ, ಹೌದು.
ಇಟ್ಟಿಬ್ರು ಕೊಟ್ಟು ಪುಟ್ಟಡ ಮಾಟದು.
ಏನು ತಂದಿದ್ಯಾ? ಕೊಡು ನೀನೇ. ಯಾವಾಗ ತಂದೆ?
ಇವಾಗ ಹೋಗಿದ್ದೆ.
ಎಷ್ಟಿದೆ ಅವಳಿಗೆ? ಖುಷಿ ಮಗೆ.
ಖುಷಿ ಮಗೆ.
ಖುಷಿ ಮಗೆ ನೋಡಿ, ಇಷ್ಟು ದೊಡ್ಡ ಹುಡುಗ ಆಗಿದ್ರು ಕಿಂಡರ್ ಜಾಯ್ ತಿನ್ಬೇಕಾ ನೀನು ಕದ್ ಮುಚ್ಚಿ? ಇದಕ್ಕೆ ಚೈಲ್ಡು ಅನ್ನೋದು.
ಒಂದು ನಿಮಿಷ.
ನೋಡಿ ಗೈಸ್, ಕಿಂಡರ್ ಜಾಯ್ ತಿನ್ಬೇಕಂತೆ.
ಇದು ಖುಷಿಗೆ ತಿನ್ನೋದು ಮಾತ್ರ ನಾನು, ಆಟ ಸಾಮಾನು ಖುಷಿಗೆ.
ಸರಿ, ಯಾರು ತಕ್ಕೊಟ್ಟಿದ್ದು ಅದನ್ನ?
ನಾನು ತಗೊಂಬಂದಿದ್ದು.
ಯಾವಾಗ ತಂದೆ?
ಇವಾಗ ದೊಡ್ಡಪ್ಪ ನಂಗೆ ಅಲ್ಲಿಗೆ ತಾನೇ ಹೋಗಿದ್ದು ನಾನು.
ದೊಡ್ಡಪ್ಪ ಕೊಡ್ಸಿದ, ನೀನ್ ತಗೊಂಡ? ಇವಾಗ ಏನು ನೀನು ಅದನ್ನ ಕೊಡ್ತೀಯಾ ಖುಷಿ ಮಗೆ? ಇದನ್ನ ಕೊಡ್ಬೇಕಾ?
ಇದನ್ನ ಗಾನು ಮತ್ತೆ ಮಿಲನ ಕೊಡ್ರಿ. ಖುಷಿ ಮಾತು ತಿನ್ಸ್ಬೇಡಿ, ಹೊಟ್ಟೆ ನೋವು ಅವಳಿಗೆ.
ಗರ್ಮ, ಇದು ಇಟ್ಕೋ ಫೋನು. ವಾವ್.
ಯಾರಿಗೆ thank you ಅಂದೆ ನೀನು? ಅಮ್ಮ.
ಕೊಡ್ತೀಯನ ಕಿಂಡರ್ ಜಾಯ್?
ಗಾನ್.
ಕಿಂಡರ್ ಜಾಯ್ ಕೊಡ್ತೀಯಾ?
ಇಲ್ಲ, ಟಾಯ್ ಕೊಡ್ತೀನಿ ಬಿಡಿ, ಅವಳು ಆಟ ಆಡ್ಕೊಂಡು ಇರ್ತಾಳೆ ಚಾಕ್ಲೇಟ್ ತಿನ್ನೋ.
ಏಯ್, ಏ, ನನ್ನ ಮಗಳಿಗೂ ಒಂದು ತರ್ಬೇಕು ತಾನೇ? ಇದು ಮೋಸ ತಾನೇ?
ಏನು ಕಿಂಡರ್ ಜಾಯಾ?
ಹಾಂ, ಇದು.
ಇದಾ?
ಇರಮ್ಮ, ಕೊಡ್ತೀನಿ.
ದುಡ್ಡಿರ್ಲಿಲ್ಲ ನನ್ನ ಹತ್ರ ಪಾಪ, ನನ್ನ ಬಡುವ.
ಅದರಲ್ಲಿ ಅರ್ಧ ಮುರಿ, ಮಾಮಾಗ ಅರ್ಧ ಕೊಡು.
ಅಲ್ಲಿ ಮಾಮನ್ ಕೊಡು, ಅದು ಇಸ್ಕೊಂಡು.
ಅದು ಕೊಡು ಖುಷಿ, ಕೊಡು ಇಲ್ಲಿ. ತಿನ್ನ ಫಸ್ಟ್, ಪಪ್ಪ ಕೊಡ್ತೀನಿ. ಗಾನುಗೆ, ಗಾನು ಮಗಿ.
ಖುಷಿ, ಅದು ಕಿತ್ಕೊಂತೀನಿ ಇವಾಗ.
ಸಾರಿ, ಸರಿ, ಹಿಡ್ಕೊ, ಹಿಡ್ಕೊ, ಆಯ್ತು. ಆಮೇಲೆ ಇಸ್ಕೊಳ್ಳೋಣ. ಸರಿ, ಆಯ್ತು, ನಡಿ ಹೋಗು.
ಒಟ್ಟ ನಮ್ಮಮ್ಮ ನನ್ನ ಬೈಸ್ಬೇಕು ಇವಾಗ. ಅಲ್ಲ, ನನಗೆ ಬೈಸ್ಬೇಕಲ್ಲ ಒಟ್ಟಲ್ಲಿ ನೀವು ಇವಾಗ.
ಖುಷಿಮಾ ಬರಲ್ಲ ನೋಡಿ, ತಂದಿದ್ದ ಸೈಕಲ್ಲು ಇವಳಿಗೆ ಅಂತ ಹೊಡಿತಿರೋದು ಯಾರು ನೋಡಿ ಅಲ್ಲಿ ಸೈಕಲ್ನ. ಹಾಂ, ಗಾನು ಅಲ್ಲೋಡು, ಗಾನು ಸೈಕಲ್ ತಗೊಂಡು ಹೋಗ್ತಾ. ಖುಷಿಮಾ, ಅಲ್ಲೋಡಲ್ಲಿ ಇರು ಮುದ್ದು. ಇಲ್ಲಿ ನೋಡಿ, ನಮ್ಮ ಮಗು ಇವಾಗ ಇಷ್ಟೊತ್ತಿನಲ್ಲಿ ನೈಟ್ ಟೈಮಲ್ಲಿ. ಟೈಮ್ ತೋರಿಸು ಮಗನೇ.
ನೋಡಿ, 11:04.
ಎಷ್ಟಿದೆ ಟೈಮ್? ಅಯ್ಯೋ, ನಾನು ಇಲ್ಲಿ ಕ್ಲಿಕ್ ಮಾಡಿ ಅಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. 11:04 ಇವಾಗ. ಇರಮ್ಮ. 11 ಗೈಸ್, 11:04 ನೋಡಿ ಕಾಣಿಸ್ತಿದೆ. ಈ ಟೈಮ್ನಲ್ಲಿ ನಮ್ಮ ಹುಡುಗಿ ಸೈಕಲ್ ಹೊಡಿತೈತೆ. ತಿಳಿದ್ಬಿಟ್ಯಾ? ಅಯ್ಯೋ.
ಚಾಕ್ಲೇಟ್.
ಕೊಡ್ತಾಳೆ. ರಕ್ಷಿ, ಖುಷಿ, ಸೈಕ ಇದು ಕೊಡು, ಕೊಡಲಿ, ಕೊಡು ಬೇಗ. ಗೈಸ್, ಇಲ್ಲಿ ನೋಡಿ ನನ್ನ ಮಗಳು. ರಾತ್ರಿ 11:30 ಇವಾಗ. ಸೊ ನನ್ನ ಮಗಳದು ಇಲ್ಲಿ ನೋಡಿ. ಹಾಂ, ಎಲ್ಲಿ ಖುಷಿ ಪಿಂಕ್ ತೋರಿಸು ಎಲ್ಲಿ. ಇದು ಯಾವುದೋ ಒಂದು ಇಂಗ್ಲೀಷ್ ಫಿಲಮ್ ಐತೆ ಕಣೋ, ಕಾಡಲ್ಲಿ ಫುಲ್ ಫಿಲಮ್ ತೆಗೆಯೋದು, ಈ ಕಾಡು ಜನರದು. ಏಯ್ ಖುಷಿ ಬಾ, ಅದಕ್ಕೆ ಕಿವಿಗೆ ಓಲೆ ಥರ ಹಾಕ್ಬಿಟ್ಟಾನೆ. ಕಿಂಡರ್ ಜ ತೋರ್ಸ್ ಫಸ್ಟು. ಕಿಂಡರ್ ಜಾಯಲ್ಲಿತ್ತು, ಅದನ್ನ ಹಾಕೊಂಡಿರೋದು ನೋಡಿ. ಅಯ್ಯೋ ಸುಬ್ಬಕ್ಕ, ಇಷ್ಟೊತ್ತಲ್ಲಿ ಆಟ.
ಖುಷಿಯಾಗಿದ್ದಾರೆ.
ಹಾಂ, ಹೌದು ಕಣಪ್ಪ, ಚಿನ್ನಕ್ಕಿಂತ ಖುಷಿಯಾಗೋಳೆ. ಹಿಂಗೆ ಹನುಮಾನ್ ಮಲ್ಕೊಂಡವಳೆ. ಇನ್ನು ಸೋಮ್ ಬಂದು ಕಾಲಿಗೆ ಕಾವು ತಗೋತವ್ರೆ. ಯಾಕೆ ಅಂದರೆ ಕಾಲು ಪೇಯ್ನ್ ಇದೆಯತ್ತೆ. ಉಪ್ಪು ಹಾಕೊಂಬಿಟ್ಟು ಬಿಸಿ ನೀರಿಗೆ ಉಪ್ಪು ಹಾಕಿ ಅದನ್ನು ಏನೋ ಪೇಯ್ನ್ ಅಂತ ಹೇಳ್ಕೊಂಡು ಏನೋ ಮಾಡ್ಕೊತವ್ರೆ. ಅವಾಗವಾಗ ಅವ್ರು ಇದನ್ನು ಮಾಡ್ಕೊತಾ ಇರ್ತಾರೆ. ಅಂದರೆ ಕಾಲು ತುಂಬ ಪಾದ ಇಮಡಿ ಅಲ್ವಾ, ಸೊ ಪೇಯ್ನ್ ಬರ್ತಾಯಿದೆ ಅಂತ ಅಂದಾಗ ಈ ಥರ ಉಪ್ಪು ಹಾಕ್ಕೊಂಡು ಬಿಸಿನೀರಿಗೆ ಈ ಥರ. ನೀ ಪೇಯ್ನ್. ಹೀಲಾ? ನೀ ಅಂದರೆ ಇದಲ್ಲ, ಸಾರಿ, ನೀ ಅಲ್ಲ, ಹೀಲ್ ಪೇಯ್ನ್ ಬಂದಾಗ.
ಹೀಲ್ ಅಂತಂದ್ರೆ ಕೆಳಗಡೆ.
ಕೆಳಗಡೆ ಪಾದ. ಅದನ್ನು ಈ ಥರ ಮಾಡ್ಕೊತಾರೆ. ಸುಮಾರು ದಿನಕ್ಕೆ ಒಂದ್ಸರಿನಾರು ಅಟ್ಲೀಸ್ಟ್ ಮಾಡ್ಕೊತಾ ಇರ್ತಾರೆ, ಸರಿ ಹೋಗುತ್ತೆ ಗೈಸ್. ಗೈಸ್, ಇವತ್ತಿನ ವ್ಲಾಗ್ನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಇನ್ನೊಂದು ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಹಾಂ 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 ಬಾಯ್ ಮಾಡಿ ಎಲ್ರಿಗೂ. Okay, bye bye guys, bye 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 bye. 11:30 ಆಯಿತು. ಇನ್ನು ಮಲ್ಕೊಳ್ಳೋಷ್ಟಕ್ಕೆ 12 ಗಂಟೆ. ಹಿಂಗೆ ಹಂಗೆ ಅನ್ನೋಷ್ಟರಲ್ಲಿ 12 ಗಂಟೆ ಆಗೋಯ್ತದೆ. ಸುಸ್ತಾಗ್ಬಿಟ್ಟಿದೆ. ಒಂದೆರಡು ರೌಂಡ್ ಹೊಡೆದಿದ್ದಕ್ಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಆದರೆ ಊಟ ಜೀರ್ಣ ಆದಂಗೆ ಅನ್ನಿಸ್ತು. ಇನ್ನು ಹೋಗಿ ತಾಳ್ಸಿ ಹೊಡೆದ್ರೆ ಆಹಾ ಎಂಥ ನಿದ್ದೆ ಬಂದ್ಬಿಡುತ್ತೆ ಗೊತ್ತಾ, ಬೆಳಿಗ್ಗೆನೇ ಎಚ್ಚರ ಆಗೋದು ನನಗೆ ಹಂಗೆ. ಸೊ ಓಕೆ, ಸಿಗುವ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. Bye, take care, love you all, bye.